ಶಿರಸಿ ವಿಭಾಗದ ಮಟ್ಟದ ರಸ್ತೆಗಳೆಲ್ಲವೂ ಹೊಂಡಮಯವಾಗಿದೆ. ನಗರ ಹಾಗೂ ಗ್ರಾಮೀಣ ಭಾಗದ ವ್ಯಾಪ್ತಿಗಳಲ್ಲಿ ಹೊಂಡ ಮುಚ್ಚುವ ಕೆಲಸವನ್ನು ಸರಿಯಾಗಿ ಇಲಾಖೆಗಳು ಮಾಡುತ್ತಿಲ್ಲ ಎಂದು ಆರೋಪಿಸಿ ಶಿರಸಿಯಲ್ಲಿ ಹೋರಾಟಗಾರ ಅನಂತಮೂರ್ತಿ ಹೆಗಡೆ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು.
ರಾಜ್ಯದಾದ್ಯಂತ ನೋಡುವಾಗ ಎಲ್ಲ ಕಡೆ ಇದೆ. ಮುಖ್ಯವಾಗಿ ಇಂತಹ ಒಂದು ಒಳ್ಳೆಯ ತಾಲೂಕಾದಂತಹ ಶಿರಸಿ ತಾಲೂಕಿನಲ್ಲಿ ನಮ್ಮ ಗ್ರಾಮೀಣ ರಸ್ತೆಗಳು ಹಾಗೂ ನಗರದ ರಸ್ತೆಗಳು ಜನರಿಗೆ ಓಡಾಡಲಿಕ್ಕೆ ಆಗದೇ ಇರುವಂತಹ ಪರಿಸ್ಥಿತಿಯಲ್ಲಿದೆ. ದಿನದಿಂದ ದಿನಕ್ಕೆ ಈ ರಸ್ತೆಯಲ್ಲಿ ಓಡಾಡುವಾಗ ಬೀಳುವಂತಹವರ ಸಂಖ್ಯೆ, ಅಪಘಾತವಾಗುವಂತಹ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಇದನ್ನೆಲ್ಲವನ್ನ ನೋಡಿಯೂ ಕೂಡ ಕಂಡು ಕಾಣದಂತೆ ಇರುವಂತಹ ಸರ್ಕಾರ ಸಾರ್ವಜನಿಕ ಹಿತಾಸಕ್ತಿಯಿಂದ ಹಾಗೂ ಗ್ರಾಮದ ಜನರ ಅಭಿವೃದ್ಧಿ ಹಾಗೂ ಸುರಕ್ಷತೆ ದೃಷ್ಟಿಯಿಂದ ಹೊಂಡವಿರ್ತಕ್ಕಂತಹ ಹೊಂಡಗಳನ್ನ ತುಂಬಬೇಕು, ಅದನ್ನ ಸಾರ್ವಜನಿಕರಿಗೆ ಓಡಾಡೋದಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಜೊತೆಗೆ ಜನರಿಗೆ ಇರ್ತಕ್ಕಂತಹ K S R T C bus ಏನಿದೆ, ಆ ಬಸ್ಸನ್ನ ಸಮಯಕ್ಕೆ ಸರಿಯಾಗಿ ಬಿಡುವಂಥದ್ದು ಮತ್ತು ಸಮಯಕ್ಕೆ ಸರಿಯಾಗಿ ನಿರ್ವಹಣೆ ಮಾಡುವಂಥದ್ದು, ಜೊತೆಗೆ ಶಾಲಾ ವಿದ್ಯಾರ್ಥಿಗಳಿಗೆ, ಕೆಲಸಕ್ಕೆ ಹೋಗೋರಿಗೆ ಎಲ್ರಿಗೂ ಕೂಡ ಅನುಕೂಲವಾಗಬೇಕು ಅನ್ನುವಂಥ ದೃಷ್ಟಿಯಿಂದ ಅದನ್ನ ತಕ್ಷಣವಾಗಿ ಸರಿಪಡಿಸಬೇಕು.
ನಗರದ ಮಾರಿಕಾಂಬಾ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿ ಪಾದಯಾತ್ರೆ ಮೂಲಕ ಸಹಾಯಕ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಿದ ಪ್ರತಿಭಟನಾ ನಿರತರು ಸಹಾಯಕ ಆಯುಕ್ತರು ಸಾರ್ವಜನಿಕರೊಂದಿಗೆ ಸಮನ್ವಯ ಸಭೆ ನಡೆಸಿ ರಸ್ತೆ ಗುಂಡಿ ಮುಚ್ಚುವುದು, ಮಳೆ ಮಾಪನ ಯಂತ್ರ ದುರಸ್ತಿ ಹಾಗೂ ಕೆಎಸ್ಆರ್ಟಿಸಿಗೆ ಸಮಸ್ಯೆಗಳಿಗೆ ಪರಿಹಾರ ದೊರಕಿಸಿಕೊಡಬೇಕು ಎಂದು ಒತ್ತಾಯಿಸಿದರು.
ರಾಜ್ಯ ಸರ್ಕಾರ ಕಾಂಗ್ರೆಸ್ ಏನು ಭ್ರಷ್ಟ ಸರ್ಕಾರದ ವಿರುದ್ಧ ಇವತ್ತು ಏನು ಹೋರಾಟವನ್ನ ಏನು ಮಾರಿಕಾಂಬ ದೇವಸ್ಥಾನದಿಂದ ಪಾದಯಾತ್ರೆ ಮುಖಾಂತರ ಎ ಸಿ ಕಚೇರಿವರೆಗೆ ಬಂದು ಇಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಂತ ಈ ಸಭೆಯಲ್ಲಿ ಹಾಜರಿದ್ದಂತ ನಮ್ಮ ಉಷಾ ಹೆಗಡೆ ಅವರೇ, ಶೋಭಾ ನಾಯ್ಕ್ ಅವರೇ, ಬಂದಂತ ಎಲ್ಲ ಸಾರ್ವಜನಿಕ ಬಂಧುಗಳೇ, ಇವತ್ತು ಏನು ಎರಡು ಎರಡು ಕಾಲು ವರ್ಷದ ಹಿಂದೆ ಜನ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರವನ್ನ ತಿರಸ್ಕಾರ ಮಾಡಿ ಕಾಂಗ್ರೆಸ್ ನೇತೃತ್ವದ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರವನ್ನ ಜನ ಅತ್ಯಧಿಕ ಬಹುಮತದಿಂದ ಆರಿಸಿ ತಂದಿದ್ರು. ಆದ್ರೆ ಸಿದ್ದರಾಮಯ್ಯವರು ಹಿಂದುಳಿದ ನಾಯಕರು ಅನ್ಕೊಂಡು ನಾವೆಲ್ಲ ಒಳ್ಳೆ ರಾಜ್ಯದಲ್ಲಿ ಒಳ್ಳೆ ಆಡಳಿತವನ್ನ ಕೊಡ್ಬೋದು ಅನ್ಕೊಂಡು ನಾವೆಲ್ಲ ಭಾವಿಸಿದ್ವಿ.
ಪ್ರತಿದಿನ ಸಮಸ್ಯೆಗಳಿಂದ ಜನ ಬೇಸತ್ತಿದ್ದಾರೆ. ಅತ್ಯಂತ ದುರದೃಷ್ಟಕರ ಪರಿಸ್ಥಿತಿ ಇದಾಗಿದೆ. ಶಿರಸಿ ಘಟಕದಲ್ಲಿ ಹತ್ತು ಲಕ್ಷ ಕಿಲೋಮೀಟರ್ ಓಡಿದ ಎಪ್ಪತ್ತೊಂಬತ್ತು ಬಸ್ಸುಗಳು ಇವೆ. ಉತ್ತರ ಕರ್ನಾಟಕದಲ್ಲಿ ಓಡಿ ಗುಜರಿಗಳಿಗೆ ಹಾಕುವ ಬಸ್ಗಳನ್ನು ಶಿರಸಿಗೆ ತಂದು ಓಡಿಸುತ್ತಾರೆ ಎಂದ ಹೋರಾಟಗಾರರು, ಶಿರಸಿ ವಿಭಾಗದಲ್ಲಿ ಮೆಕ್ಯಾನಿಕ್ಗಳ ಪೋಸ್ಟ್ ನೂರ ಐವತ್ತಕ್ಕೂ ಹೆಚ್ಚು ಖಾಲಿ ಇದೆ. ಸರ್ಕಾರ ಅಧಿಕಾರಿಗಳಿಂದ ಸುಳ್ಳು ಹೇಳುವ ಕೆಲಸವನ್ನು ಮಾಡುತ್ತಿದ್ದಾರೆ. ಶಿರಸಿ, ಬನವಾಸಿ, ಯಲ್ಲಾಪುರ, Siddapura, Mundgod ಭಾಗದ ಎಲ್ಲಾ ರಸ್ತೆಗಳು ಸರಿ ಮಾಡಬೇಕು. ಸಹಾಯಕ ಆಯುಕ್ತರು ಎಲ್ಲಾ ಅಧಿಕಾರಿಗಳನ್ನು ಕರೆದು ಸಾರ್ವಜನಿಕ ಸಮನ್ವಯ ಸಭೆ ನಡೆಸಬೇಕು ಎಂದು ಆಗ್ರಹಿಸಿದರು.
ಆದ್ರೆ ಅವೈಜ್ಞಾನಿಕವಾಗಿ ಗ್ಯಾರಂಟಿ ತರುವ ಮುಖಾಂತರ ಏನು ಹತ್ತು ಹಲವಾರು ಯೋಜನೆಗಳನ್ನ, ಏನು ಜನರಿಗೆ ಬೇಕಾದಂತ ಯೋಜನೆಗಳನ್ನ, ಏನು ಬಿಜೆಪಿ ಸರ್ಕಾರದಲ್ಲಿದ್ದ ಯೋಜನೆಗಳನ್ನ ಇವತ್ತು ಮಣ್ಪಾಲ್ ಮಾಡಿ ಹೊರಟಿದೆ. ಇವತ್ತು ಏನು ಭಾರತೀಯ ಜನತಾ ಪಾರ್ಟಿ ಸರ್ಕಾರದಲ್ಲಿ ಏನು ಯೋಜನೆಗಳು ಏನೇನು ಇದ್ದುವೋ, ಇವತ್ತು ಕಿಸಾನ್ ಸನ್ಮಾನ್ ಯೋಜನೆ ಏನು ಯಡಿಯೂರಪ್ಪನ ಕಾಲದಲ್ಲಿ ಇವತ್ತು ಏನು ಮೋದಿಯವರು ಆರು ಆರು ಸಾವಿರ ಜೊತೆಗೆ ವರ್ಷಕ್ಕೆ ಯಡಿಯೂರಪ್ಪನವರು ನಾಲ್ಕು ಸಾವಿರ ಕೊಡಕ್ಕೆ ಮಾಡಿದ್ರು, ಅದನ್ನು ಕೂಡ ಇವತ್ತು ರಾಜ್ಯ ಸರ್ಕಾರ ಹಳ್ಳಾಡಿಸಿದೆ. ಅದಲ್ಲದೆ ರೈತ ವಿದ್ಯಾನಿಧಿ ಯೋಜನೆಯನ್ನ ಹಿಂದಿನ ಸರ್ಕಾರ ಜಾರಿಗೆ ತಂದಿತ್ತು. ಆದ್ರೆ ಇಂದಿನ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಅದನ್ನ ಏನು ಬಿಟ್ಕೊಟ್ಟು ಜನರಿಗೆ, ವಿದ್ಯಾರ್ಥಿಗಳಿಗೆ ಇವತ್ತು ಅನ್ಯಾಯವನ್ನ ಮಾಡ್ತಾ ಇದೆ.
ಮಳೆ ಮಾಪನ ಕೇಂದ್ರ ರೈತರ ವಿಮೆಗೆ ಸಂಬಂಧಿಸಿ ನ್ಯಾಯ ಒದಗಿಸಬೇಕು. ರೈತರಿಗೆ ರಸಗೊಬ್ಬರ ಸರಿಯಾಗಿ ಒದಗಿಸಬೇಕು. ಕೇಂದ್ರದಿಂದ ಬಂದ ಗೊಬ್ಬರ ರೈತರಿಗೆ ಸಮರ್ಪಕವಾಗಿ ರಾಜ್ಯ ಸರ್ಕಾರ ತಲುಪಿಸಬೇಕು ಎಂದು ಆಗ್ರಹಿಸಿದರು.
ಬಂದು ಇವತ್ತು ಆ, ಮಾನ್ಯ ಉಪವಿಭಾಗಾಧಿಕಾರಿಗಳ ಪರವಾಗಿ ನಮಗೆ ಮನವಿಯನ್ನ ಕೊಟ್ಟಿದ್ದೀರಿ. ಈ ಮನವಿಯನ್ನ ನಾನು ಅಧಿಕೃತವಾಗಿ ಸ್ವೀಕರಿಸಿದ್ದೇನೆ. ಹಾಗೇನೆ ಮಾನ್ಯ ಉಪವಿಭಾಗಾಧಿಕಾರಿಗಳೊಂದಿಗೆ ಈ ವಿಚಾರವಾಗಿ ನಾ ಚರ್ಚೆ ಮಾಡಿ ತಮ್ಮ ಬೇಡಿಕೆಗಳು ಏನಿದೆ ಇದ್ರ ಬಗ್ಗೆ ಅವರ ಗಮನಕ್ಕೆ ತಂದು ಕಾನೂನಾತ್ಮಕವಾಗಿ ಏನ್ ಕ್ರಮ ತಗೊಳ್ಳೋದಿದೆ ಅದನ್ನ ಮಾನ್ಯ ಉಪವಿಭಾಗಾಧಿಕಾರಿಗಳ ನಿರ್ದೇಶನ ಪ್ರಕಾರ ತಗೊಳ್ತೇವೆ ಅನ್ನೋ ಭರವಸೆನ ನಾನು ಕೊಡ್ತೇನೆ.
ಬಿಜೆಪಿ ಗ್ರಾಮೀಣ ಮಂಡಲ ಅಧ್ಯಕ್ಷೆ ಉಷಾ ಹೆಗಡೆ, ಬಿಜೆಪಿ ರೈತ ಮೋರ್ಚಾ ಅಧ್ಯಕ್ಷ ರಮೇಶ್ ನಾಯ್ಕ್, ಶೋಭಾ ನಾಯ್ಕ್, ಮಂಜುನಾಥ್ ಪಾಟೀಲ್, ಮಹಂತೇಶ್ ಹಾದಿಮನಿ, ರಾಮು ಕಿಣಿ, ಜಯಶೀಲ್ ಗೌಡರ್ ಬಾಶಿ, ಅನಿಲ್ ಕರಿ, ಹಾಲಪ್ಪ ಜಕ್ಕಣ್ಣನವರ್, ವಿಎಂ ಹೆಗಡೆ ಕಬ್ಬೆ, ರಾಘವೇಂದ್ರ ನಾಯ್ಕ್, ಚಂದ್ರಕಾಂತ್ ಹೆಗಡೆ ಕೊಳಗಿ ಬೀಸ್ ಸೇರಿದಂತೆ ಇನ್ನಿತರರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. Nudisiri news desk, Sirsi.